ಅರೆ ಅರೆ ಏನಿದು ಎಲ್ಲ ಕಡೆ crypto ಕರೆನ್ಸಿ crypto ಕರೆನ್ಸಿ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ. crypto ಬಗ್ಗೆ ತುಂಬಾ ಕಡೆ ತುಂಬಾ ತುಂಬಾ ದೊಡ್ಡ ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ. ಎಲ್ಲ ದೇಶಗಳಲ್ಲೂ crypto ಬಗ್ಗೆನೇ ಮಾತಾಡ್ತಾ ಇದ್ದಾರಲ್ಲ. ಏನಿದು ಅಸಲಿಗೆ crypto ಕರೆನ್ಸಿ ಅಂದ್ರೇನು? crypto ಕರೆನ್ಸಿ ಬಗ್ಗೆ ನನಗೆ ಝೀರೋ ನಾಲೆಡ್ಜ್ ಇದೆಯಲ್ಲ, ನಿಜವಾಗ್ಲೂ crypto ಕರೆನ್ಸಿ ಬಗ್ಗೆ ಹಣವನ್ನ ಗಳಿಸ್ಬೋದಾ? ಈ ಪ್ರಶ್ನೆಗಳು ನಿಮ್ಮಲ್ಲಿದೆಯಲ್ಲ, ಮತ್ತೆ ತಡ ಯಾಕೆ?
ಹಾಯ್, ನಾನು ನಿಮ್ಮ Venkatpathi business and crypto expert. ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನ ಹಂಚ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಮ ಒಂದು ಪ್ರೋತ್ಸಾಹನೇ ನನಗೆ ಒಂದು ಎನರ್ಜಿ ನೀಡುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನು ಹೊಸ ಟಾಪಿಕ್ ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ, crypto ಕರೆನ್ಸಿ ಜಗತ್ತಿನಲ್ಲೇ ಹೊಸ ತಲೆಮಾರನ್ನ ಇಲ್ಲಿ ಹುಟ್ಟಾಕ್ತಾ ಇದೆ ಅಂತ ಹೇಳ್ಬೋದು. ಒಂದು ರೆವಲ್ಯೂಷನ್ ಅನ್ನೋದು ಕ್ರಿಯೇಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲರ ಗಮನವನ್ನು ಈ ಒಂದು crypto ಕರೆನ್ಸಿ ಇಂಡಸ್ಟ್ರಿ ಮೇಲೆ ಸೆಳೀತಾ ಇದೆ ಅಂತ ಹೇಳ್ಬೋದು.
ಜೂನ್ ಒಂದನೇ ತಾರೀಕು ಸಂಡೇ ಏಳು ಗಂಟೆಗೆ ಕ್ರಿಪ್ಟೋದಲ್ಲಿ ನೀವು ಝೀರೋ ಆದ್ರೆ ನಿಮ್ಮನ್ನ ಮಾಸ್ಟರ್ ಮಾಡೋ ಜವಾಬ್ದಾರಿ ನನ್ನದು. ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚನೇ crypto ಬಗ್ಗೆ ಮಾತಾಡ್ತಾ ಇದೆ. ಒಂದು ರೂಪಾಯಿಯನ್ನು ಹೂಡಿಕೆ ಮಾಡದೇನೂ ಸಹ ಕ್ರಿಪ್ಟೋವನ್ನ ಗಳಿಸ್ಬೋದು. ನಿಮಗೆ ಗೊತ್ತಿದೆಯಾ? ಇದು ಒಂದನೇ ತಾರೀಕು ಆ ಎಲ್ಲ ಸೀಕ್ರೆಟ್ಸು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಝೀರೋ ನಾಲೆಡ್ಜ್ ಹೊಂದಿದ್ರು ನಿಮ್ಮನ್ನ ಮಾಸ್ಟರ್ ಮಾಡ್ತೀನಿ. ನಿಮ್ಮ ಸಮಯವನ್ನ ತೊಂಬತ್ತು ನಿಮಿಷಗಳು ಸಂಡೇ ಅಂದ್ರೆ ಒಂದನೇ ತಾರೀಕು ಏಳು ಗಂಟೆಗೆ ನೀಡಿ crypto ಬಗ್ಗೆ ತಿಳ್ಕೊಳ್ಳಿ. ಇನ್ನೂ ಡೌಟ್ ಇದೆಯಾ? ಎರಡು ಸಾವಿರದ ಒಂಬತ್ತರಲ್ಲಿ bitcoin ಝೀರೋನೇ, ಇವತ್ತು ಅರವತ್ತರಿಂದ ಎಪ್ಪತ್ತು ಲಕ್ಷ. ಅದೇ ರೀತಿಯಾದಂಥ ಕಾಯಿನ್ಗಳು ಉಚಿತವಾಗಿ ಸಿಗುತ್ತಾ ಇದೆ ಅಂದ್ರೆ ಯಾಕೆ ನಾವು ಪಡ್ಕೋಬಹುದು? ತಡ ಮಾಡಬೇಡಿ, ಈಗಲೇ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ರಿಜಿಸ್ಟರ್ ಆಗಿ ಒಂದನೇ ತಾರೀಕು ಭೇಟಿಯಾಗೋಣ.
ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಈ ಚಾನಲ್ಗೆ ಹೊಸಬರಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಇದನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗ್ಲಿ, ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ Venkatpathi business and crypto expert.